ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಬಿಸ್ಮಿಲ್ಲಾ ವಲ್ಹಮ್ದುಲಿಲ್ಲಾಹ್ ವಸ್ಸಲಾತು ವಸ್ಸಲಾಮು ಅಲಾ ರಸೂಲಿಲ್ಲಾಹ್ ವಅಲಾ ಆಲಿಹಿ ವಸಹಬಿಹಿ ಅಜ್ಮഈನ್. ಅಮ್ಮಾ ಬಅದ್. ಪ್ರೀತಿಯ ಸಹೋದರ ಸಹೋದರಿಗಳೇ, ಪವಿತ್ರವಾದ ಈ ರಂಜಾನ್ ತಿಂಗಳಲ್ಲಿ ನಾವು ವಚನಾಮೃತ ಎಂಬ ನೆಲೆಯಲ್ಲಿ ಇಸ್ಲಾಮಿನ ಸಂದೇಶವನ್ನು ಪ್ರಸಾರ ಮಾಡಲಿದ್ದೇವೆ. ಅಲ್ಲಾಹು ತೌಫೀಕ್ ನೀಡಲಿ. ಸತ್ಯವಿಶ್ವಾಸ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ಬುನಿಯಲ್ ಇಸ್ಲಾಮು ಅಲಾ ಖಮ್ಸಿನ್ ಶಹಾದತಿ ಅಲ್ಲಾ ಇಲಾಹ ಇಲ್ಲಲ್ಲಾಹ್ ವ ಅನ್ನ ಮುಹಮ್ಮದನ್ ರಸೂಲುಲ್ಲಾಹ್ ವ ಇಕಾಮಿಸ್ ಸಲಾಹ್ ವ ಈತಾಇಸ್ ಜಕಾತ್ ವಲ್ ಹಜ್ಜಿ ವ ಸೌಮಿ ರಮಲಾನ್. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ಇಸ್ಲಾಂ ಐದು ಸ್ತಂಭಗಳಲ್ಲಿ ನಿರ್ಮಿಸಲ್ಪಟ್ಟಿದೆ. ಒಂದು, ಅಲ್ಲಾಹನನ್ನು ಹೊರತುಪಡಿಸಿ ಬೇರೆ ಇಲಾಹ್ ಇಲ್ಲ ಹಾಗೂ ಮೊಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅಲ್ಲಾಹನ ರಸೂಲರಾಗಿದ್ದಾರೆ ಎಂದು ಸಾಕ್ಷ್ಯ ವಹಿಸುವುದು. ಎರಡನೆಯದ್ದು, ಕ್ಲುಪ್ತವಾಗಿ ನಮಾಜ್ ನಿರ್ವಹಿಸುವುದು. ಮೂರನೆಯದ್ದು, ಜಕಾತ್ ಅಥವಾ ಕಡ್ಡಾಯ ದಾನ ಕೊಡುವುದು. ನಾಲ್ಕನೆಯದ್ದು, ಹಜ್ ನಿರ್ವಹಿಸುವುದು. ಐದನೆಯದ್ದು, ರಂಜಾನ್ ವ್ರತಾಚರಣೆ. ಇದು ಐದು ಸ್ತಂಭಗಳಾಗಿವೆ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅಲ್ಲಾಹನಿಂದ ತಂದ ಕಾರ್ಯಗಳು ಅನಿಷೇಧ್ಯವಾಗಿ ಸಾಬೀತಾದ ಎಲ್ಲ ವಿಷಯಗಳಲ್ಲಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಹೃದಯ ಮೂಲಕ ವಾಸ್ತವಗೊಳಿಸುವುದೇ ಈಮಾನ್ ಆಗಿರುತ್ತದೆ. ಈಮಾನ್ನ ಅಧ್ಯಾಯದಲ್ಲಿ ಬಹುಮಾನ್ಯರಾದ ಬುಖಾರಿ ಯವರು ಈ ಹದೀಸನ್ನು ತರುವ ಮೂಲಕ ಈಮಾನಿನಲ್ಲಿ ಅಥವಾ ವಿಶ್ವಾಸದಲ್ಲಿ ಕರ್ಮ ಕೂಡ ಸೇರುತ್ತದೆ ಎಂಬ ಸೂಚನೆಯನ್ನು ನೀಡುತ್ತಾರೆ. ಇಲ್ಲಿ ಐದು ಎನ್ನಲು ಖಮ್ಸ್ ಎಂಬ ಪುಲ್ಲಿಂಗ ಪದವನ್ನು ಬಳಸಿದ್ದಾರೆ. ಖಮ್ಸ್ ಎಂದರೆ ಸ್ತಂಭಗಳು ಅಥವಾ ದಆಯಿಮ್ ಎಂಬ ಅರ್ಥದಲ್ಲಿ ಇಲ್ಲಿ ಬಂದಿದೆ. ಇಮಾಮ್ ಮುಸ್ಲಿಂರವರ ರಿವಾಯತ್ತಿನಲ್ಲಿ ಖಮ್ಸತ್ ಎಂಬ ಸ್ತ್ರೀಲಿಂಗ ಪದವಿದೆ. ಇದರ ಉದ್ದೇಶ ಐದು ಕಂಬಗಳು ಅಥವಾ ಅರ್ಕಾಣಗಳು ಎಂದಾಗಿದೆ. ಇಸ್ಲಾಂ ಕಾರ್ಯವನ್ನು ಇಲ್ಲಿ ಒಂದು ಭವನಕ್ಕೆ ಹೋಲಿಸಲಾಗಿದೆ. ಅದಕ್ಕೆ ಐದು ಸ್ತಂಭಗಳು, ಒಂದು ಮಧ್ಯದಲ್ಲೂ ಒಂದೊಂದು ನಾಲ್ಕು ಮೂಲೆಗಳಲ್ಲೂ ಸ್ಥಾಪಿಸಲಾಗಿದೆ. ಮಧ್ಯದ ಸ್ತಂಭವು ನೆಲೆ ನಿಲ್ಲುವ ಕಾಲದವರೆಗೆ ಆ ಕಟ್ಟಡವು ನೆಲೆ ನಿಲ್ಲುತ್ತದೆ. ಅದು ಕುಸಿದು ಬಿಟ್ಟರೆ ಅದಕ್ಕೆ ಭವನ ಎನ್ನಲಾಗುವುದಿಲ್ಲ. ಹೀಗೆ ಶಹಾದತ್ ಎಂಬ ಮಧ್ಯಸ್ತಂಭವು ನೆಲೆ ನಿಂತರೆ ಮಾತ್ರ ಆತನ ಎಲ್ಲ ಕರ್ಮಗಳು ನೆಲೆ ನಿಲ್ಲುತ್ತವೆ ಎಂದು ಅರ್ಥ. ಸಹೋದರರೇ, ಲಾ ಇಲಾಹ ಇಲ್ಲಲ್ಲಾ ಎಂಬ ವಚನವು ಇಸ್ಲಾಮಿನ ಹೆಬ್ಬಾಗಿಲು ಮತ್ತು ನಂಬಿಕೆಯ ಅಡಿಪಾಯವಾಗಿದೆ. ಇದನ್ನು ಸ್ವೀಕರಿಸಿ ಇದರಲ್ಲಿ ನಂಬಿಕೆ ಇರಿಸಿದರೆ ಮಾತ್ರ ನಿಜವಾದ ಸತ್ಯವಿಶ್ವಾಸಿಗಳು ವಿಜಯಕ್ಕೆ ಅರ್ಹರೂ ಆಗಿರುತ್ತಾರೆ. ಈ ವಚನದಲ್ಲಿರುವ ಅಲ್ಲಾಹನ ಏಕತೆ ಅಥವಾ ತೌಹೀದ್, ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪ್ರವಾದಿತ್ವ, ರಿಸಾಲತ್, ಇವೆರಡನ್ನು ಅರ್ಥ ಮಾಡಿಕೊಳ್ಳುವುದು ಮಾತ್ರ ಇಲ್ಲಿ ಅಗತ್ಯವಾಗಿದೆ. ಇನ್ನು ಯಾರಾದರೂ ಅಲ್ಲಾಹನ ಏಕತೆಯನ್ನು ಮತ್ತು ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪ್ರವಾದಿತ್ವವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳದೆ ಈ ವಚನವನ್ನು ಉಚ್ಚರಿಸಿದರೆ ಅಲ್ಲಾಹನು ಅಲ್ಲಾಹನ ಬಳಿ ಅವರು ನಿಜವಾದ ನಂಬಿಕೆಯುಳ್ಳವರಾಗುವುದಿಲ್ಲ. ಆದ್ದರಿಂದ ಈ ವಚನದ ಅರ್ಥ ಮತ್ತು ಪರಿಕಲ್ಪನೆಯನ್ನು ಅರ್ಥ ಮಾಡಿಕೊಳ್ಳುವುದು ನಮಗೆ ಕಡ್ಡಾಯವಾಗಿದೆ. ಈ ಈ ವಚನವು ಎರಡು ಭಾಗಗಳನ್ನು ಹೊಂದಿದೆ. ಮೊದಲ ಭಾಗವು ಲಾ ಇಲಾಹ ಇಲ್ಲಲ್ಲಾಹ್ ಎನ್ನುವುದಾಗಿದೆ. ಇದು ದಿವ್ಯತ್ವದಲ್ಲಿ ಏಕತೆಯನ್ನು ಸೂಚಿಸುತ್ತದೆ. ಅಂದರೆ ಆರಾಧನೆಗೆ ಅರ್ಹನಾಗಿ ಅಲ್ಲಾಹನ ಹೊರತು ಯಾವುದೇ ಅಸ್ತಿತ್ವವಿಲ್ಲ. ಯಾಕಂದರೆ ಆತನೊಬ್ಬನೇ ನಮ್ಮ ಸೃಷ್ಟಿಕರ್ತ ಮತ್ತು ಮಾಲೀಕ ಮತ್ತು ಪೋಷಕ, ವಿನಾಶಕ, ಎಲ್ಲ ಉತ್ಥಾನ ಪತನಗಳ ಒಳಿತು ಕೆಡುಕುಗಳ ನಿರ್ಮಾಪಕ. ಭೂಮಿಯಲ್ಲಿರುವ ಎಲ್ಲ ವಸ್ತುಗಳ ಮೇಲೆ ಅವನ ನಿಯಂತ್ರಣವಿದೆ. ಮನುಷ್ಯರಾಗಿರಲಿ ಅಥವಾ ಮಲಕುಗಳಾಗಿರಲಿ, ಅವನ ಶಕ್ತಿಯಲ್ಲಿ ಯಾವುದೇ ಪಾಲುದಾರರು ಅಥವಾ ಸಮಾನರು ಇಲ್ಲ. ಈ ಸಂದೇಶವನ್ನು ನಮಗೆ ತಲುಪಿಸಿಕೊಟ್ಟವರು ಪ್ರವಾದಿ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಾಗಿದ್ದಾರೆ. ಅವರ ಸತ್ಯಸಂಧತೆ, ಅವರ ಪ್ರಾಮಾಣಿಕತೆಯಲ್ಲಿ ವಿಶ್ವಾಸವಿರಿಸಿಕೊಂಡು ಅವರು ಏನನ್ನು ನಮಗೆ ತಂದುಕೊಟ್ಟಿದ್ದಾರೋ ಅದನ್ನೆಲ್ಲ ಪ್ರಾಮಾಣಿಕವಾಗಿ ನಾವು ನಂಬಿದರೆ ಮಾತ್ರ ನಾವು ನಿಜವಾದ ತೌಹೀದ್ನ ಎರಡನೆಯ ಕಲಿಮಾ ಮುಹಮ್ಮದ್ ರಸೂಲುಲ್ಲಾ ಎಂಬ ವಾಕ್ಯವನ್ನು ನಂಬಿದಂತಾಗುತ್ತದೆ. ಎಲ್ಲರಿಗೂ ಒಳಿತಾಗಲಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.